ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರಾದ ಹಾರವನ್ನು, ಹೂವಿನ ಹಾರವನ್ನು ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಮಾರಂಗೋಲಿ ಅವನಿ ಹಾಬೀಸ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ನೀವು ಫಾಲೋ ಮಾಡ್ತಾ ಇಲ್ಲ ಅಂತಾದರೆ ಈಗಲೇ ಫಾಲೋ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ. ನಾನು ಈ ರೀತಿಯಾದ ನಿಮ್ಮ ಹತ್ರ ಯಾವ ರೀತಿ ಬೀಡ್ಸ್ ಇದೆಯೋ ಆ ರೀತಿ ಬೀಡ್ಸನ್ನು ತಗೊಳ್ಳಿ. ಹಾಗೆ ಈ ರೀತಿ ಫ್ಲವರನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ಮೈಸೂರಲ್ಲಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಮೈಸೂರಲ್ಲಿ ತೊಗೊಂಡಿರೋದು. ಹಾಗೆ ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ರಿಂಗನ್ನು ಬೇಕಾದರೆ ಹಾಕ್ಕೊಬೋದು, ನಾನೇನು ರಿಂಗನ್ನು ತಗೋತಾ ಇಲ್ಲ. ಒಂದಷ್ಟು ಉದ್ದ ದಾರವನ್ನು ಬಿಟ್ಕೊಂಡು ಮಣಿಯನ್ನು ಪೋಣಿಸ್ಕೊಂಡು ಜಸ್ಟ್ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ಇದೇ ನಮಗೆ ಮೇಯ್ನಾಗಿ ಇರೋ ರೀತಿಯಲ್ಲಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಬೀಡ್ಸ್ಗಳನ್ನು ನಾನಿಲ್ಲಿ ಪೋಣಿಸ್ಕೊತಾ ಇದ್ದೀನಿ. ನಾಲ್ಕು ಬೀಡ್ಸ್ ಪೋಣಿಸಿ ಆದಮೇಲೆ ಇದನ್ನೆಲ್ಲ ಸ್ವಲ್ಪ ಆ ಕಡೆ ಇಟ್ಕೊಳ್ಳೋಣ. ಈ ಫ್ಲವರನ್ನು ಪೋಣಿಸ್ಕೊತಾ ಇದ್ದೀನಿ, ಮಲ್ಲಿಗೆ ಮೊಗ್ಗನ್ನು ನಾನು ಪೋಣಿಸ್ಕೊತಾ ಇದ್ದೀನಿ. ಆನಂತರ ಈಗ ಹೀ ಈ ರೀತಿಯಾಗಿ ಫ್ಲವರ್ ಇರುತ್ತಲ್ಲ, ಅದನ್ನು ಮಿಡ್ಲಲ್ಲಿ ಫೋಲ್ಡ್ ಮಾಡಿ, ಆಮೇಲೆ ಈ ರೀತಿ ಒಂದು ಫೋಲ್ಡ್ ಮಾಡಿ, ಈ ರೀತಿಯಾಗಿ ಒಂದು ಫೋಲ್ಡ್ ಮಾಡಿ, ಅದನ್ನು ಮಧ್ಯದಲ್ಲಿ ಚುಚ್ಚಿ ಹೀಗೆ ಆ ಕಡೆ ಒಂದು ಈ ಕಡೆ ಒಂದು ಮಡಚಿ ಹೀಗೆ ಮಧ್ಯದಲ್ಲಿ ಚುಚ್ಚಬೇಕು. ನಾನು ಬೇರೆ ಬೇರೆ ರೀತಿಯಾದ ಹಾರ ಆಗಿರ್ಬೋದು, ಪೌಚ್ಗಳಾಗಿರ್ಬೋದು, ಎಲ್ಲದನ್ನು ಕೂಡ ಸುಮಾರು ರೀತಿಯ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ನೀವು ಇನ್ನು ಯಾರೆಲ್ಲ ನೋಡ್ತಾ ಇಲ್ವೋ ಎಲ್ಲರೂ ನೋಡಿ ಆ ಎಲ್ಲ ವೀಡಿಯೋಗಳನ್ನು, ತುಂಬ ಚೆನ್ನಾಗಿ ಇದೆ ನೋಡಿ. ಹೀಗೆ ನಾಲ್ಕು ಪೋಣಿಸಿ ಆದ ನಂತರ ಇದನ್ನು ನಾವು ಸೂಜಿಯಿಂದ ಕೆಳಗಡೆ ಇಳಿಸ್ಕೊಳ್ಳೋಣ. ಇಳಿಸ್ಕೊಂಡಾದಮೇಲೆ ಒಂದು ಈ ಬೀಡ್ಸನ್ನು ಹಾಕೋಣ. ಆನಂತರ ಈ ಫ್ಲವರ್ ಕ್ಯಾಪನ್ನು, ಸಾರಿ, ಈ ಫ್ಲವರನ್ನು, ಮಲ್ಲಿಗೆ ಮೊಗ್ಗನ್ನು ಹಾಕೋಣ. ಮತ್ತು ಈ ರೀತಿಯಾಗಿ ಒಂದು ಬೀಡ್ಸನ್ನು ಹಾಕೋಣ. ಮತ್ತು ಈ ಫ್ಲವರನ್ನು ತಗೋಬೇಕು, ಈ ರೀತಿಯಾಗಿ ಮಡ್ಚ್ಕೊಬೇಕು. ಮಧ್ಯದಲ್ಲಿ ಫಸ್ಟು ಫೋಲ್ಡನ್ನು ಮಾಡಿಕೊಂಡು ಆ ಕಡೆ ಒಂದು ಸಾರಿ ಈ ಕಡೆ ಒಂದು ಸಾರಿ ಮಡ್ಚ್ಕೊಂಡು ಈ ರೀತಿಯಾಗಿ ಹಾಕಬೇಕು. ನಿಮಗೆ ಈ ಹೂವನ್ನು ನೋಡಿದ್ರೆ, ಈಗ ನಾಲ್ಕು ಪೋಣಿಸಿ ಆದ ಮೇಲೆ ನಾವು ನೋಡಿದ್ರೆ ನಿಮಗದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಎಲ್ಲಿಂದ, ಅಂದರೆ ಯಾವ ಊರಿಂದ ನೀವು ನಮ್ಮ ವಿಡಿಯೋಗಳನ್ನು ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟಾದಮೇಲೆ ಮತ್ತೆ ಒಂದು ಬೀಡ್ಸನ್ನು ಪೋಣಿಸ್ಕೊತೀನಿ, ಮತ್ತು ಒಂದು ಮಲ್ಲಿಗೆ ಹೂವನ್ನು ಪೋಣಿಸ್ಕೊತೀನಿ, ಮತ್ತೆ ಇನ್ನೊಂದು ಬೀಡ್ಸು, ಹಾಗೆ ಮತ್ತೆ ನಾಲ್ಕು ಬೀಡ್ಸ್ಗಳನ್ನು ಸಾರಿ ನಾಲ್ಕು ಫ್ಲವರ್ನ ಫೋಲ್ಡ್ ಮಾಡಿ ಪೋಣಿಸ್ಕೊತೀನಿ. ಹೀಗೆ ಪೋಣಿಸ್ಕೊಳ್ಳಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಹೂವನ್ನು ನೋಡಿದರೆ ನಿಮಗೆ ಯಾವ ಹೂವು ಅಂತ ನೆನಪಾಗುತ್ತೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಳೆಗಾಲದ ಇದರಲ್ಲಿ ಹೂವು ಬಿಡುತ್ತೆ. ನನಗೆ ತಕ್ಷಣಕ್ಕೆ ಆ ಹೂವಿನ ಹೆಸರು ನೆನಪಾಗ್ತಾ ಇಲ್ಲ. ಗ್ಲ್ಯಾಡಿಯೋಲಸ್ ಅಂತನ ಏನೋ ಅಂತ ಕರೀತಾರಲ್ಲ ಅದು. ಈಗ ಮತ್ತೆ ಸೂಜಿಯಿಂದ ಇಳಿಸ್ಬೇಕು. ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನಿಜವಾದ ಹೂವು ಹೂವಿನ ದಳವನ್ನು ಪೋಣಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನೀಗ ಎಷ್ಟುದ್ದ ಬೇಕು ಅಂತ ಅಷ್ಟುದ್ದನ್ನು ಪೋಣಿಸ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನಿಜವಾದ ಹೂವಿನ ಪಕ್ಕಳೆಯನ್ನು ತೆಗೆದು ಪೋಣಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗೆ ತಾವರೆ ಹೂವು ಬೇಸಿಗೆ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಬಿಡುತ್ತಲ್ಲ, ಆ ರೀತಿಯಾಗಿಯೂ ಕೂಡ ಇದು ಕಾಣಿಸ್ತಾ ಇದೆ ನೋಡಿ. ಈಗ ಪೂರ್ತಿಯಾಗಿ ಇದೇ ರೀತಿ ಪೋಣಿಸ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಈ ರೀತಿ ಮಲ್ಲಿಗೆ ಹೂವುಗಳನ್ನು ಹಾಕಿದ್ದೆ. ಹಾಗೆ ನಾಲ್ಕು ಒಂದು ಐದು ಬೀಡ್ಸ್, ಐದನೇ ಬೀಡ್ಸಿಗೆ ಗಂಟನ್ನು ಹಾಕಬೇಕು. ನಾನು ಪೂರ್ತಿಯಾಗಿ ತೋರಿಸ್ತೀನಿ. ನನಗೆ ನಾನು ಆವಾಗ ಹೇಳಿದ್ನಲ್ಲ ಫ್ರೆಂಡ್ಸ್, ಯಾವುದೋ ಹೂವು ನೆನಪಾಗ್ತಾ ಇಲ್ಲ, ಮಳೆಗಾಲದಲ್ಲಿ ಬಿಡುತ್ತೆ ಅಂತ. ಒಂದು ನಾಗದಾಳಿ ಹೂವು, ಹಾಗೆ ಸುರುಗಿ ಹೂವು, ಸುರುಗಿ ಅಲ್ಲ ಸೀತಾಳ ದಂಡೆ ಅಂತ ಹೇಳ್ತಾರೆ ಗೊತ್ತಾ ಫ್ರೆಂಡ್ಸ್, ಆ ಹಾರನೂ ಕೂಡ ಅದು ಅದು ಇದೇ ಕಲರಲ್ಲಿ, ಇದೇ ಕಲರ್ ಕಾಂಬಿನೇಷನ್ನಲ್ಲೇ ಇರುತ್ತೆ. ಬಟ್ ತುಂಬ ಚೆನ್ನಾಗಾಯಿತು. ಈಗ ಐದನೇ ಬೀಡ್ಸಿಗೆ ನಾನು ನಾಟನ್ನು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಗ್ರ್ಯಾಂಡಾಗಿ ಈ ರೀತಿ ಫ್ಲವರಲ್ಲಿ ನಾವು ಒಂದೇ ರೀತಿ ಹಾರಗಳನ್ನು ಮಾಡೋದು ನೋಡಿರ್ತೀವಿ. ನಾನೇ ನನ್ನ ಚಾನಲಲ್ಲಿ ತುಂಬ ರೀತಿಯಾದ ಬೇರೆ ಬೇರೆ ರೀತಿಯ ಹಾರವನ್ನು ಮಾಡೋದು ತೋರಿಸ್ಕೊಟ್ಟಿದ್ದೀನಿ ಈ ಫ್ಲವರ್ನಲ್ಲಿ. ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. ನಿಮ್ಮ ಮನೆಯ ದೇವರಿಗೆ ಹಾಕಲಿಕ್ಕೆ, ಇಲ್ಲ ಅಂತಂದರೆ ಬಾಗಿಲಿಗೆ ಹಾಕಲಿಕ್ಕೆ ಇನ್ನೊಂಚೂರು ಉದ್ದ ಮಾಡಿಕೊಂಡ್ರೆ ಆಯಿತು. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾವಿಲ್ಲಿ ಮಣಿ ಇನ್ನೂ ನಮಗೆ ಹತ್ತತ್ರಕ್ಕೆ ಬರಬೇಕು ಅಂತಿದ್ದರೆ ಇಲ್ಲಿ ಮಣಿ ಇದೆಯಲ್ಲ, ಆ ಮಣಿಗಳನ್ನು ನಾವು ಸ್ಕಿಪ್ ಮಾಡ್ಬೋದು. ಇಲ್ಲ ಅಂತಂದರೆ ಮಣಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣಿಸ್ತದೆ, ಏನೇನು ಆಡಾಗಿ ಏನು ಅನ್ನಿಸ್ತಾ ಇಲ್ಲ.
ಈ ಫ್ಲವರು ಪರ್ಪಲ್ಲು, ವೈಟು, ಸ್ವಲ್ಪ ಯೆಲ್ಲೋ ಇಶ್ಯೂ ಬಂದಿರೋದ್ರಿಂದ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಈ ಹಾರ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಎಷ್ಟು ಕಡಿಮೆ ಸಮಯದಲ್ಲಿ ಮಾಡ್ಕೊಬೋದು ಅಲ್ವಾ ಫ್ರೆಂಡ್ಸ್? ನಿಮಗೆ ಇದು ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಯಲ್ಲಿ ಶೇರ್ ಮಾಡಿ, ಅವರು ಕೂಡ ಈ ರೀತಿ ಹಾರವನ್ನು ಮಾಡಿಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಪ್ಲೀಸ್ ಫಾಲೋ ಮಾಡಿ. ಅಲ್ಲಿ ಎಲ್ಲ ರೀತಿಯಾದ ನನ್ನ ಅಪ್ಡೇಟ್ಗಳು ನಿಮಗೆ ಅಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಮಾ ರಂಗೋಲಿ ಮತ್ತು ಅವನಿ ಹಾಬೀಸನ್ನು ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಯಾವ ಊರಿನಿಂದ ನಮ್ಮ ವಿಡಿಯೋಗಳನ್ನು ನೋಡ್ತಿದ್ದೀರಾ ಅಂತ ಖಂಡಿತವಾಗಿಯೂ ಕೂಡ ಕಾಮೆಂಟ್ ಬಾಕ್ಸ್ಲಲ್ಲಿ ಬಾಕ್ಸಲ್ಲಿ ತಿಳಿಸ್ಲಿಕ್ಕೆ ಮರಿಬೇಡಿ. ನೀವು ಎಲ್ಲಿಂದ ನೋಡ್ತಿದ್ದೀರಾ ಅಂತ ಗೊತ್ತಾದರೆ ಏನೋ ಒಂಥರ ನಮಗೆ ಖುಷಿ. ಎಲ್ಲೆಲ್ಲಿಂದ ಯಾವ್ಯಾವ ಊರಿಂದ ನೋಡ್ತಿದ್ದೀರಾ ಅನ್ನೋದನ್ನು ನಾವು ತಿಳ್ಕೊಂಡಾಗೆ ಆಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ. ಹೊಚ್ಚ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.